ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ರಾಜ್ಯ ಸರ್ಕಾರ ಜನರನ್ನ ದಿಕ್ಕು ತಪ್ಪಿಸಿ ಜನಸಾಮಾನ್ಯರಿಗೆ ಅನ್ಯಾಯ ಮಾಡ್ತಿದೆ ಎಂದು JPST Morcha ರಾಜ್ಯ ಕಾರ್ಯಕಾರಿಣಿ ಸದಸ್ಯ ಅಗರರಾಜು ಆರೋಪಿಸಿದ್ದಾರೆ. ಯಳಂದೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಮಂಗಳವಾರ ಬಿಜೆಪಿ ಎಸ್ಪಿ ಮೋರ್ಚಾ ರಾಜ್ಯ ಕಾರ್ಯಕಾರಿಣಿ ಸದಸ್ಯ ಅಗರರಾಜುರವರು ಮತ್ತು ಬಿಜೆಪಿ ಪಕ್ಷದ ಮುಖಂಡರು ಪತ್ರಿಕಾಗೋಷ್ಠಿಯನ್ನ ನಡೆಸಿ ಮಾತನಾಡಿದರು. ಅಗರರಾಜುರವರ ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸರ್ಕಾರ ಎಸ್ಸಿ ಎಸ್ಟಿ ಸಮುದಾಯವನ್ನ ಅಭಿವೃದ್ಧಿಪಡಿಸುವಲ್ಲಿ ವಿಳಂಬ ನೀತಿಯನ್ನ ಅನುಸರಿಸುತ್ತಿದ್ದಾರೆ. ರಾಜ್ಯದಲ್ಲಿ ಪರಿಶಿಷ್ಟ ಪಂಗಡ 2011ರ ಜನಗಣತಿಯ ಪ್ರಕಾರ 42 ಲಕ್ಷ ಜನಸಂಖ್ಯೆಯನ್ನ ಅಂಕಿ ಅಂಶಿಸಲಾಗಿತ್ತು. ಆದರೆ ಈಗಿನ ಮಾಹಿತಿಯ ಪ್ರಕಾರ ಕೇವಲ 40 ಜನಗಣತಿಯ ತಪ್ಪು ಮಾಹಿತಿಯನ್ನ ನೀಡಿದ್ದಾರೆ. ರಾಜ್ಯದಲ್ಲಿ ಕೇವಲ 11 ಜಿಲ್ಲೆಗಳಲ್ಲಿ ಮಾತ್ರ ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆ ಕಚೇರಿಗಳು ಲಭ್ಯವಿದೆ. ಇನ್ನುಳಿದ ಜಿಲ್ಲಾ ಕೇಂದ್ರಗಳಲ್ಲಿ ಕಚೇರಿಯನ್ನ ಸ್ಥಾಪಿಸಬೇಕು. ಹಾಗೂ ರಾಜ್ಯದಲ್ಲಿ ಎಸ್ಟಿ ಸಮುದಾಯಕ್ಕೆ ಸಂಬಂಧಿಸಿದಂತೆ ನಿರ್ದೇಶಾಲಯ ಮಾತ್ರ ಸ್ಥಾಪಿತವಾಗಿದೆ. ಇದರ ಬದಲಿಗೆ ಆಯುಕ್ತಾಲಯ ಸ್ಥಾಪನೆ ಆಗಬೇಕು ಅಂತ ತಿಳಿಸಿದ್ರು. ರಾಜ್ಯ ಸರ್ಕಾರ ಎಸ್ಸಿ ಎಸ್ಟಿ ಸಮುದಾಯದ ಗುತ್ತಿಗೆದಾರರಿಗೆ ಸಮಾಜ ಕಲ್ಯಾಣ ಇಲಾಖೆ, ಬುಡಕಟ್ಟು ಜನಾಂಗ ಕಲ್ಯಾಣ ಇಲಾಖೆಯ ಸಂಬಂಧಿತ ಅಭಿವೃದ್ಧಿ ಕಾಮಗಾರಿಗಳು ಮತ್ತು ಗುತ್ತಿಗೆ ನೀಡುವ ಸಂದರ್ಭದಲ್ಲಿ ಹೆಚ್ಚಿನ ಅನುದಾನಿತ ಅವಕಾಶವನ್ನ ನೀಡಬೇಕು ಎಂದು ಪತ್ರಿಕಾಗೋಷ್ಠಿಯ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಯಳಂದೂರು ರೈತ ಮೋರ್ಚಾ ಕಾರ್ಯದರ್ಶಿ ಚಂದ್ರು, ತಾಲೂಕು ನಾಯಕ ಮಂಡಳಿ ಕಾರ್ಯದರ್ಶಿ ವೆಂಕಟಚಲ ಮತ್ತು ಮದ್ದೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ವೆಂಕಟರಮಣ, ದೊಡ್ಡರಾಜು ಸೇರಿದಂತೆ ಇತರರು ಹಾಜರಿದ್ದರು. ವರದಿ S Puttaswamy Honnur, news 26 Kannada, Chamarajanagar.
ಒಂದು ಸೆನ್ಸಸ್ ಪ್ರಕಾರ ಅವ್ರು ಹೇಳ್ತಾರೆ. ಆದರೆ ರಾಜ್ಯ ಸರ್ಕಾರ 40 ಲಕ್ಷ ಇದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಅದು ನಿಮ್ಮ ಮಾಧ್ಯಮದ ಮುಖಾಂತರ ಲೀಕ್ ಆಗಿದೆ. ಅದರೊಟ್ಟಿಗೆ ಉಪ್ಪಾರ ಸಮುದಾಯ ಪರಿಶಿಷ್ಟ ಪಂಗಡ ಸಮುದಾಯದಷ್ಟೇ ಜನಸಂಖ್ಯೆ ಹೊಂದಿದೆ ಅಂತಂದ್ಬಿಟ್ಟು ಕಳೆದ 11ರ ಸೆನ್ಸಸ್ ಪ್ರಕಾರ ಇರ್ತಕ್ಕಂಥ ಮಾಹಿತಿ. ಆದರೆ ಇತ್ತೀಚಿನ ಮಾಧ್ಯಮದ ಸೋರಿಕೆ ಮುಖಾಂತರ ಆಗಿರ್ತಕ್ಕಂಥ ಸೆನ್ಸಸ್ ಬರೀ 7 ಲಕ್ಷ ಇದನ್ನ ಹೇಳ್ತಾ ಇದ್ದಾರೆ. ಹೀಗೆ ತೋರಿಸಿ ಅವ್ರಿಗೆ ಸರ್ಕಾರದಿಂದ ಆಗ್ಬೇಕಂತ ಎಲ್ಲ ಸವಲತ್ತಿಂದ ವಂಚಿಸಿ ಎಲ್ಲ ಒಂದು ಕಡೆ ಆಧುನಿಕ ಮನುವಾದಿಯಾಗಿ ಸಿದ್ದರಾಮಯ್ಯನವರು ರೂಪುಗೊಂಡಿದ್ದಾರೆ ಅಂತ ಹೇಳಿದ್ರೆ ಅದು ತಪ್ಪಾಗಲ್ಲ. ಮುಂದುವರೆದು ಪರಿಶಿಷ್ಟ ಪಂಗಡ ಕಲ್ಯಾಣ ಇಲಾಖೆ ಸಂಬಂಧಪಟ್ಟಂತೆ ಜಿಲ್ಲಾ ಕಚೇರಿಗಳು 31 ಜಿಲ್ಲೆಗೆ ಕೇವಲ 11 ಜಿಲ್ಲೆಯಲ್ಲಿ ಮಾತ್ರ ಆ ಜಿಲ್ಲಾ ಕಚೇರಿ ಇದೆ. ಇನ್ನು ಉಳಿದಂಥ ಜಿಲ್ಲೆಗಳಿಗೆ ಯಾವಾಗ ನೀವು ಜಿಲ್ಲಾ ಕಚೇರಿಗಳನ್ನ ತೆಗೆಯೋದು ಸನ್ಮಾನ್ಯ ಮುಖ್ಯಮಂತ್ರಿಗಳೇ? ಮತ್ತೆ 275 ತಾಲೂಕು ಕಚೇರಿಗಳಲ್ಲಿ ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆ ತಾಲೂಕು ಕಚೇರಿಗಳು 275ಕ್ಕೆ ಬರೀ 31 ಮಾತ್ರ ತಾಲೂಕು ಕಚೇರಿ ಕಾರ್ಯನಿರ್ವಹಿಸ್ತಾ ಇದೆ. ಇನ್ನು ಸುಮಾರು 200ಕ್ಕಿಂತ ಹೆಚ್ಚು ತಾಲೂಕು ಕಚೇರಿಗಳನ್ನ ಯಾವಾಗ ತೆಗಿತೀರಿ? ಇದು ಬೇಕಾಗಿರೋದು ಜನಗಳಿಗೆ ನಿಜವಾಗ್ಲೂ. ಇದು ಯಾವ ಉದ್ದೇಶಕ್ಕೆ ಖಾಲಿ ಮಾಡ್ಕೊಂಡು ಖಾಲಿ ಬಿಟ್ಕೊಂಡು ಕೂತಿದ್ದಾರೆ ಅಂತ ಇನ್ನೂ ಜನತೆಗೆ ಅಸ್ಪಷ್ಟವಾಗಿದೆ.
ಒಬ್ಬ ಸಚಿವನ ಮೇಲೆ ಆರೋಪ ಬಂದಾಗ ಅದನ್ನು ತೆರವುಗೊಳಿಸಿ ಇಮ್ಮಿಡಿಯೇಟ್ ಆಗಿ ಆ ಸ್ಥಾನವನ್ನು ಫುಲ್ಫಿಲ್ ಮಾಡಬೇಕಾಗಿತ್ತು. ಆ ಸ್ಥಾನನ ತುಂಬದೆ ಸಮುದಾಯಕ್ಕೆ ಭಾರಿ ಪ್ರಮಾಣದ ಅನ್ಯಾಯ ಮಾಡಿದ್ದಾರೆ ಅಂತಂದರೆ ತಪ್ಪಾಗಲ್ಲ. ಇದು ಸಮುದಾಯಕ್ಕೆ ದೊಡ್ಡ ಒಂದು ನಷ್ಟ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಸನ್ಮಾನ್ಯ ಸಿದ್ದರಾಮಯ್ಯನವರು ಅಹಿಂದ ಮುಖ್ಯಮಂತ್ರಿ ಅಂತ ಅಂದ್ಬಿಟ್ಟು ಎಲ್ಲ ಕಡೆಯೂ ಹೇಳ್ಕೊಂಡು ಬರ್ತಾ ಇದ್ದಾರೆ. ಆದರೆ ಆ ರೀತಿ ಯಾವುದು ಕೂಡ ಅವರು ಮಾಡ್ತಾ ಇಲ್ಲ. ಮಾಡ್ತಾ ಇರೋದೆಲ್ಲ 100% ರಾಜಕಾರಣ ಮಾಡ್ತಾ ಇದ್ದಾರೆ, ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಾ ಇದ್ದಾರೆ. ಅವರು ಸಮ ಸಮಾಜ ನಿರ್ಮಾಣ ಮಾಡೋದಂಥದ್ದಾಗ್ಬೋದು, ಅಥವಾ ಎಲ್ಲರೂ ಸಮಾಧಾನದಿಂದ ಅಥವಾ ನೆಮ್ಮದಿಯಿಂದ ಒಂದು ಬದುಕುವ ವಾತಾವರಣ ಕರ್ನಾಟಕ ರಾಜ್ಯದಲ್ಲಿ ಅವರು ಉಳಿಸಿಲ್ಲ. ಇದು ಬಿಡುಗಡೆ ಮಾಡಬೇಕು ಅಂತ ಇದ್ದಾರೆ. ಇದು ರಾಜಕೀಯ ಪ್ರೇರಿತವಾಗಿ ಮಾಡಿರ್ತಕ್ಕಂಥದ್ದು ಅಂತ ಅಂದ್ಬಿಟ್ಟು ನಮ್ಗೆಲ್ಲ ಅನ್ಸಕ್ ಶುರುವಾಗಿದೆ. ಎಲ್ಲೋ ಒಂದ್ ಕಡೆ ಸಾಮಾನ್ಯರು ಕೂಡ ಇದನ್ನ ಮಾತಾಡ್ಕೋತಾ ಇದ್ದಾರೆ. ಇದು ಸಿದ್ದರಾಮಯ್ಯನವರ ಸೆನ್ಸಸ್, ಇದು ರಾಜಕೀಯದ ಸೆನ್ಸಸ್, ಇದು ನಾಟ್ ವೈಜ್ಞಾನಿಕ ಸೆನ್ಸಸ್ ಇದು ಅಂತಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಸೆನ್ಸಸ್ನ ರಿಲೀಸ್ ಮಾಡೋಕ್ಕೆ ಮುಂಚೆ 10 ಸಲ ಯೋಚನೆ ಮಾಡಿ ರಿಲೀಸ್ ಮಾಡಬೇಕು ಅಂತ ಒತ್ತಾಯ ಮಾಡ್ತಾ ಈ ಪತ್ರಿಕಾಗೋಷ್ಠಿಯನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ನಮಸ್ಕಾರ.
ಎಷ್ಟೇ
ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಅವರನ್ನ ಒತ್ತಾಯ ಮಾಡ್ತಾರೆ.
ಯಾಕೆ ಅವ್ರು ನಿಮಗೆ ಕೊಡ್ಬೇಕು?
ಯಾಕೆ ಕೊಡಬೇಕು ಅಂತಂದ್ರೆ, ಆ ಸೋಷಿಯಲ್ ವೆಲ್ಫೇರ್ಲಿ 100% ಕೆಲಸ ಮಾಡ್ತಾ ಇರೋದು ಎಸ್ ಸಿಗೋಸ್ಕರ, ಟ್ರೈಬಲ್ ವೆಲ್ಫೇರ್ಲಿ 100% ಕೆಲಸ ಮಾಡ್ತಾ ಇರೋದು ಎಸ್ ಟಿಗೋಸ್ಕರ. ಇವ್ರನ್ನ ಇವ್ರ ಸಮುದಾಯದವರೇ ನೋಡ್ಕೊಳ್ಳಿ. ಆಮೇಲೆ ಇದ್ರ ಮುಖಾಂತರ ಆ ಸಮುದಾಯಕ್ಕೆ ಆರ್ಥಿಕ ಸಬಲೀಕರಣ ಎಲ್ಲೋ ಒಂದ್ ಕಡೆ ಬರ್ಬೋದು, ಬರುತ್ತೆ.
ಗೊತ್ತಾಯ್ತು. ಈಗ ಗುತ್ತಿಗೆದಾರರು ಅಂದ್ರೆ ಅವರೆಲ್ಲ ಒಂದು ಅಸೋಸಿಯೇಷನ್ ಅಂತ ನಾವು ಎಲ್ರಿಗೂ.
ಮಾಡ್ಬೇಕು, ಅವರ ಮುಖಾಂತರನೇ ಮಾಡಬೇಕು, ಆ SC ST ಗುತ್ತಿಗೆದಾರರ ಮುಖಾಂತರನೇ ಮಾಡಬೇಕು ಅಂತ ಅಂದ್ಬಿಟ್ಟು
ನೀವು ಮೀಸಲಾತಿ ಕೊಡ್ತಿರೋದ ಗುತ್ತಿಗೆದಲ್ಲಿ.
ಮೀಸಲಾತಿ ಇದು ನಮ್ಮ ಸಮುದಾಯದ ಒಂದು ಇದನ್ನ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.